ನಮಸ್ಕಾರ, Vikas News ಕನ್ನಡಕ್ಕೆ ಸ್ವಾಗತ.
ದುರ್ಗೆಯನ್ನೇ ವೇದಿಕೆ ಮೇಲೆ ಕರೆತಂದಂತಹ ಚಕ್ರಪಾಣಿ ತಂಡದವರಿಗೆ ಧನ್ಯವಾದಗಳು. ಇದೀಗ ತಾನೇ ವೇದಿಕೆಗೆ ಆಗಮಿಸಿದಂತಹ ಶ್ರೀ ವೆಂಕಟ ಸಿಂಗ್, ಆಯುಕ್ತರು, ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗ, ಇವರು ವೇದಿಕೆಯನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಹಾಗೂ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ. ಸಮಾಜವನ್ನು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸಲು ಏನು ಮಾಡಬೇಕು ಎನ್ನುವ ಪ್ರಶ್ನೆಗೆ ಒಬ್ಬ ಜ್ಞಾನಿಯ ಉತ್ತರ ಇಲ್ಲಿದೆ: ಕಾಲನ್ನ ಎಳೆಯುವುದನ್ನ ಬಿಟ್ಟು ಮೊದಲು ಕೈಯನ್ನು ಎಳೆಯುವುದನ್ನು ಕಲಿಯಿರಿ ಎಂದು.
ನನ್ನ ಜಿಲ್ಲೆ ಬೆಳಗಾವಿ ಜಿಲ್ಲೆ, ಸವದತ್ತಿ ತಾಲೂಕು, ಒಂದು ಚಿಕ್ಕ ಗ್ರಾಮ ಚಿಕ್ಕುಂಬಿ ಅಂತ ಹೇಳಿ ಯಲ್ಲಮ್ಮ ಕ್ಷೇತ್ರದ ಸಮೀಪ ಬರುವಂಥದ್ದು. ನಾನು ಧಾರವಾಡದಲ್ಲಿ ಶಿಕ್ಷಣವನ್ನು ಮುಗಿಸಿರ್ತೇನೆ. ಎಲ್ ಎಲ್ ಬಿಯನ್ನು ಕೂಡ ಮಾಡಿ, ಇಂಗ್ಲೀಷ್ ಸಾಹಿತ್ಯದಲ್ಲಿ ಬಿ ಎಯನ್ನು ಮುಗಿಸಿ ಎಲ್ ಎಲ್ ಬಿಯನ್ನು ಮಾಡಿ ವಕೀಲ ವೃತ್ತಿಯನ್ನು ನಮ್ಮ ಸವದತ್ತಿ ತಾಲೂಕಿನಲ್ಲಿ ನಾನು ಮಾಡ್ತಾ ಇದ್ದಾಗ ನಾನು ಸಿವಿಲ್ ನ್ಯಾಯಾಧೀಶನಾಗಿ ನೇಮಕಗೊಂಡು ಸುಮಾರು ಮೂವತ್ತೊಂದು ವರ್ಷಗಳ ಕಾಲ ನಾನು ನ್ಯಾಯಾಧೀಶನಾಗಿ ಸೇವೆ ಮಾಡಿದ್ದೇನೆ. ನಾನು ಮೈಸೂರಿನಲ್ಲಿ ಎರಡು ಸಹ ಕೆಲಸ ಮಾಡುತ್ತಿದ್ದಾಗ ಈ ಘನ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ನನ್ನನ್ನು ಕರ್ನಾಟಕ ಸರ್ಕಾರದ ಕಾನೂನು ಕಾರ್ಯದರ್ಶಿಯಾಗಿ ನೇಮಕ ಮಾಡಿ, ತದನಂತರ ನಾನು ಪ್ರಾಸಿಕ್ಯೂಷನ್ ವಿಭಾಗದಲ್ಲಿಯೂ ಕೂಡ ಮೂರು ತಿಂಗಳ ಕಾಲ ಡೈರೆಕ್ಟರ್ ಆಗಿ ಕೆಲಸ ಮಾಡಿದೆ. ನನ್ನ ಕೆಲಸವನ್ನು ಗುರುತಿಸಿ ಸರ್ಕಾರ ನನಗೆ ಈ ಸಂವಿಧಾನದ ಹುದ್ದೆಯನ್ನು ನನಗೆ ಕೊಡ ಮಾಡಿದೆ. ಒಂದೂವರೆ ವರ್ಷದಿಂದ ನಾನು ಈ ಕೆಲಸದಲ್ಲಿ ತಲ್ಲೀನಾಗಿದ್ದೇನೆ. ಮತ್ತು ನಾನು ಎಲ್ಲ ಕಡೆ ಹೋದಾಗ ಚುನಾವಣೆಗಳ ಬಗ್ಗೆ ಹೇಳ್ತಾ ಇರ್ತೇನೆ. ಚುನಾವಣಾ ಗಂಭೀರತೆ, ಚುನಾವಣೆಯ ಮಹತ್ವ, ಚುನಾವಣೆಯಲ್ಲಿ ತಮ್ಮೆಲ್ಲರ ಪಾತ್ರಗಳ ಬಗ್ಗೆ ನಾನು ಹೇಳ್ತಾ ಇರ್ತೇನೆ. ಅದು ಯಾಕೆ ಏನೋ ನನಗೆ ರಾಜಕೀಯದ ಬಗ್ಗೆ ಅಷ್ಟು ಗೊತ್ತಿಲ್ಲದಿದ್ದರೂ ಕೂಡ ನನಗೆ ಈ ಚುನಾವಣಾ ರಾಜಕೀಯದ ಬಗ್ಗೆ ಈಗ ಬರ್ತಾ ಬರ್ತಾ ತಿಳಿತಾ ಇದೆ. ರಾಜಕೀಯದ ಬಗ್ಗೆಯೂ ತಿಳಿತಾ ಇದೆ, ಚುನಾವಣೆಗಳ ಬಗ್ಗೆಯೂ ತಿಳಿತಾ ಇದೆ. ಯಾಕೆ ಚುನಾವಣೆ ಮಾಡ್ತಾ ಇಲ್ಲ ಅಂತ ಕೂಡ ನಮ್ಮನ್ನು ಕೇಳ್ತಾ ಇದ್ದಾರೆ. ಎಲ್ಲಿ ಹೋದಲ್ಲಿ ಪತ್ರಿಕಾಕರ್ತರು, ಜನರು ನನ್ನ ಬಳಿ ಬಂದು ಚುನಾವಣೆ ಯಾಕೆ ಮಾಡ್ತಾ ಇಲ್ಲ, ಯಾಕೆ ತಡ ಆಗ್ತಿದೆ, ನಮಗೆಲ್ಲರಿಗೂ ಚುನಾವಣೆಗಳಲ್ಲಿ ಭಾಗವಹಿಸಬೇಕು ಅನ್ನುವಂಥವು ಈಗ ಇರಾದೆ ಇದೆ, ನಾವು ಆದಷ್ಟು ಬೇಗ ಮಾಡಿ ಅಂತ ಹೇಳ್ತಾ ಇರ್ತಾರೆ. ನಾನು ಕೂಡ ಪತ್ರಿಕಾ ಗೋಷ್ಠಿಗಳಲ್ಲಿ ಈ ವಿಷಯಗಳನ್ನು ಒತ್ತಿ ಒತ್ತಿ ಹೇಳಿದ್ದೇನೆ. ನಿನ್ನೆಯಷ್ಟೇ ಸು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಬೆಂಗಳೂರಿಗೆ ಸಂಬಂಧಪಟ್ಟಂಥ ಚುನಾವಣೆಗಳನ್ನು ನೀವು ಜೂನ್ ಮೂವತ್ತರೊಳಗೆ ಮುಗಿಸಬೇಕು ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತಿ ಚುನಾವಣೆಗಳು ಕೂಡ ಸಮೀಪದಲ್ಲಿ ಬರ್ತಾವೆ.
ಸರ್ಕಾರ ನಮಗೆ ಮೀಸಲಾತಿ ಪಟ್ಟಿಯನ್ನು ಒದಗಿಸಿದ ಕೂಡಲೇ ನಾವು ಚುನಾವಣೆಗಳನ್ನು ಮಾಡ್ತೇವೆ. ನಾನು ಯಾಕೆ ಈ ವಿಷಯದಲ್ಲಿ, ಈ ಸಂದರ್ಭದಲ್ಲಿ ಇಂಥ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ, ಹಾಲು ಮತ್ತು ಸಾಹಿತ್ಯ ಸಮ್ಮೇಳನ ಮತ್ತು ಪೂ ಹಾಲು ಮತ್ತು ಪೂಜಾರಿಗಳಿಗೆ ತರಬೇ ತರಬೇತಿ ಶಿಬಿರದಲ್ಲಿ ಈ ಚುನಾವಣೆಯ ಬಗ್ಗೆ ಯಾಕೆ ನಾನು ಈ ವಿಷಯವನ್ನು ತೆಗೆದುಕೊಂಡು ತಮಗೆ ಹೇಳ್ತಾ ಇದ್ದೇನೆ ಅಂತಂದರೆ, ಅದು ಒಂದು ಚುನಾವಣೆ ನಾವೆಲ್ಲರೂ ಭಾಗವಹಿಸುವುದರಿಂದ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ನಮಗೆ ಈ ಒಂದು ಸಾಮಾಜಿಕವಾಗಿ ಅಂದರೆ ನಮಗೆ ಅನುಕೂಲ ಆಗುವಂಥ ಅವಕಾಶಗಳು ಕೂಡ ಬರಬೇಕು, ಸಿಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ತಾವೆಲ್ಲರೂ ಚುನಾವಣೆಗಳಲ್ಲಿ ಭಾಗವಹಿಸಬೇಕು, ಮತಗಟ್ಟೆಗಳ ಒಳಗೆ ಹೋಗಬೇಕು. ಮತಗಟ್ಟೆಗೆ ಹೋಗಿ ಬರುವುದಷ್ಟೇ ಅಲ್ಲ, ದೂರಿಂದ ನೋಡಿ ಮತ್ತೆ ಪಾರಾಗಿ ಹೋಗುವುದಲ್ಲ, ಮತಗಳನ್ನು ಹಾಕಬೇಕು. ನಿಮಗೆ ಯೋಗ್ಯವಾದಂಥ ಅಭ್ಯರ್ಥಿಗಳನ್ನು ನೀವು ಆರಿಸಬೇಕು. ಈಗ ಮತದಾರರ ಪಟ್ಟಿಯನ್ನು ತಯಾರು ಮಾಡ್ತಾ ಇದ್ದೇವೆ. ರಾಜ್ಯ ಚುನಾವಣಾ ಆಯೋಗ ಕೂಡ ಬೆಂಗಳೂರಿನಲ್ಲಿ ಮಾಡ್ತಾ ಇದೆ, ಕೇಂದ್ರ ಚುನಾವಣಾ ಆಯೋಗ ಕೂಡ ಈಗ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದೆ. ವರ್ಷಕ್ಕೆ ನಾಲ್ಕು ಸಾರಿ ಮತದಾರರ ಪಟ್ಟಿಯನ್ನು ಮಾಡ್ತಾರೆ. ತಾವು ತಪ್ಪದೆ ತಪ್ಪದೆ ಹದಿನೆಂಟು ವರ್ಷ ಮೀರಿದ ತಮ್ಮ ಮಕ್ಕಳ ಮತದಾರರ ಹೆಸರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸುವಂತೆ ನೋಡಿಕೊಳ್ಳಬೇಕು. ಯಾಕಂದ್ರೆ ಒಂದು ಮತ ಅಂತ ಬಿಟ್ಟರೆ ಅಲ್ಲ, ಒಂದು ಮತ ಎಷ್ಟು ಶಕ್ತಿಯನ್ನು ಕೊಡಬಲ್ಲದು ತಾವು ಎಲ್ಲ ನೋಡಿದ್ದೀರಿ. ನಮ್ಮ ವಿನಯ್ ಕುಮಾರ್ ಕೂಡ ಚುನಾವಣೆಯಲ್ಲಿ ಸ ನಿಂತವರು, ಅವ್ರಿಗೂ ಸಾಕಷ್ಟು ಅನುಭವ ಆಗ್ತಿದೆ. ಇಲ್ಲಿ ಹಲವಾರು ನಾಯಕರಿದ್ದಾರೆ, ಅವರು ಕೂಡ ರಾಜಕೀಯದಲ್ಲಿ ಏನೇನು ಆಗ್ತಿದೆ ಅನ್ನೋದನ್ನ ನೋಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ರಾಜಕೀಯ ಆಸಕ್ತರೇ. ಈಗಷ್ಟೇ ನಾವು ಸಾಹಿತ್ಯ ಸಮ್ಮೇಳನ ನಮ್ಮನ್ನೆಲ್ಲ ಹಿಡಿದು ಹಾಕಿದ್ದಾರೆ. ಆದರೆ ನಮ್ಮ ಊರಿನಲ್ಲಿ, ನಮ್ಮ ಗ್ರಾಮಗಳಲ್ಲಿ ಕಟ್ಟೆ ಮೇಲೆ ಕುಳಿತು ನಾವು ವಿಚಾರ ಮಾಡುವುದು, ಚಿಂತನೆ ಮಾಡುವುದು ಬರೀ ರಾಜಕೀಯದ ಬಗ್ಗೆ. ಯಾವಾಗ ಪಂಚಾಯತಿ ಬರ್ತದ, ಯಾರು ಏನು ಮಾಡಿದ್ರು, ಯಾರು ಯಾವಾಗ ನಿಂತರು, ಎಲ್ಲಿ ಹೆಂಡ ಹೋಯ್ತು, ಎಲ್ಲಿ ಹಣ ಬಂತು, ಈ ರೀತಿ ವಿಚಾರ ಮಾಡುವಂತಹದ್ದು ರಾಜಕೀಯ ರಂಗ. ಈ ರಾಜಕೀಯ ರಂಗ ಏನಿದೆ ಅಂದ್ರೆ ಅದರ ಮಹತ್ವ ಏನಿದೆ ಅನ್ನೋದ ತಮ್ಮ ಕೃತಿ ಮುಖಾಂತರ ತಾವು ಮತಗಟ್ಟೆಗೆ ಹೋಗಿ ಮತ ಹಾಕುವುದರ ಮುಖಾಂತರ ತೋರಿಸಬೇಕು. ನೀವು ಮತ ಹಾಕದೆ ಮನೆಯಲ್ಲಿ ಉಳಿದ್ರೆ ಅಲ್ಲಿ ಯೋಗ್ಯವಾದಂಥ ಅಭ್ಯರ್ಥಿ ಬರುವುದಿಲ್ಲ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಯಾರೂ ಬರುವುದಿಲ್ಲ. ಹೀಗಾಗಿ ತಾವು ಮತಗಟ್ಟೆವರೆಗೆ ಬರಬೇಕು, ಮತವನ್ನ ಹಾಕಬೇಕು ಅಂತ ಹೇಳ್ತಾ ನನಗೆ ಈ ಒಂದು ನಾಲ್ಕು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಕಾಗಿನೆಲೆ ಮಹಾಸಂಸ್ಥಾನ ಪೀಠ ತಿಂಥಿಣಿ ಬ್ರಿಡ್ಜ್ the ನೇತೃತ್ವ ವಹಿಸಿದಂಥ ಪೀಠಾಧಿಕಾರಿಗಳಾದಂಥ ಪರಮ ಪೂಜ್ಯ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳಿಗೆ ಮತ್ತೊಂದು ಸಾರಿ ನಮಸ್ಕಾರ ಮಾಡುತ್ತಾ ಮತ್ತು ಈ ಒಂದು ಅವಕಾಶ ಕೊಟ್ಟಂಥ ಎಲ್ಲ ಸಂಘಟಕರಿಗೆ ನನ್ನ ವಂದನೆಗಳನ್ನು ತಿಳಿಸಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಂಗ್ರೇಶ್ ಅವರು ಹೇಗೆ ಚುನಾವಣಾ ಆಯುಕ್ತರಾಗಿ ಅವರ ಜವಾಬ್ದಾರಿಗಳ ಬಗ್ಗೆ ಅಥವಾ ನಿಮ್ಮ ಕರ್ತವ್ಯಗಳ ಬಗ್ಗೆ ನೆನಪಿಸಿದ್ರು. ಹಾಗೆ ನಾನೀಗ ಪತ್ರಕರ್ತ ಮತ್ತು ಮಾಹಿತಿ ಆಯುಕ್ತನಾಗಿ ನನ್ನ ಜವಾಬ್ದಾರಿಗಳ ಬಗ್ಗೆ ನಾನು ಒಂದೆರಡು ಮಾತನ್ನ ಹೇಳ್ತೇನೆ. ಪತ್ರಿಕೋದ್ಯಮ ಅನ್ನೋಂಥದ್ದು ಇವತ್ತು ಒಂದು ರೀತಿ ಇಂದಿನ ರೀತಿಯಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಬೇಕದು. ಯಾಕೆ ಯಾಕೆ ಅಂತಂದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಬಂದ ಮೇಲೆ ನಮಗೆ ನೈಜ ಪತ್ರಿಕೋದ್ಯಮ ಹೋಗಿದೆ. ಅದೀಗ ಊಹಾ ಪತ್ರಿಕೋದ್ಯಮದ ಕಡೆ ನಾವು ಪತ್ರಕರ್ತರೆಲ್ಲ ತಿರುಗಿದ್ದೇವೆ. ನಮ್ಮ ಊಹೆಯನ್ನು ನಾವು ಕಲ್ಪಿಸ್ಕೊಂತೇವೆ. ನಾವು ಹೋಗ್ಬಿಟ್ಟು ನಮ್ಮ ಊಹೆ ಮೇಲೆ ಪತ್ರಿಕೆಗಳ ಪತ್ರಕ ವರದಿಗೆ ನಾವು ಯಾರನ್ನು ಸಂಪರ್ಕಿಸ್ತೇವೆ, ಅವ್ರನ್ನ ಕೇಳ್ತೇವೆ. ಹೇಳಿದ್ರು ಕೇಳಿದ್ರು ಅನ್ನೋಂಥ ಸುದ್ದಿಗಳ ಕಡೆನೇ ನಾವು ನಾವು ಊಹೆ ಮಾಡಿಕೊಂಡು ವರದಿಗಳನ್ನ ಬರಿತಾ ಇದ್ದೇವೆ. ಯಾರು ಕೂಡ ನಿಜವಾದ ಜೈನರ ಜನರ ಸಮಸ್ಯೆಗಳಿರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಅವ್ರಿಗೆ ಅನುಕೂಲವಾದಂಥ ಸುದ್ದಿಗಳ ಕಡೆ ಗಮನವನ್ನ ಪತ್ರಕರ್ತರು ಅಥವಾ ಪತ್ರಿಕೆಗಳು ಗಮನ ಹರಿಸ್ತಾ ಇಲ್ಲ ಅನ್ನೋಂಥದ್ದು. ನಾನು ಮೂವತ್ತೈದು ವರ್ಷಗಳ ಕಾಲ ಆ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡಿ ಆ ಕ್ಷೇತ್ರದ ಮೂಲಕ ನನ್ನ ಬದುಕನ್ನ ಕಟ್ಟಿಕೊಂಡಿದ್ದರಿಂದ ಆ ನೋವಿನಲ್ಲಿ ನಾನು ಈ ಮಾತನ್ನ ಇವತ್ತು ಬಹಳ ವಿಷಾದದಿಂದ ಹೇಳ್ತಾ ಇದ್ದೇನೆ. ಪತ್ರಕರ್ತರು ಇವತ್ತು ಏಕೆ ನೈಜ ಸಮಸ್ಯೆಗಳನ್ನ ಗುರುತಿಸ್ಬೋದು ಅಂದ್ರೆ ಆರ್ ಟಿ ಐನ ಬಳಸ್ಕೊಂಡ್ರೆ ಊಹಾ ಪತ್ರಿಕೋದ್ಯಮಕ್ಕೆ ತೆರೆ ಎಳೆದು ಅಭಿವೃದ್ಧಿ ಮತ್ತು ತನಿಖಾ ಪತ್ರಿಕೋದ್ಯಮದ ಕಡೆ ಅವರು ತಮ್ಮ ಗಮನವನ್ನ ಹರಿಸ್ಬೋದು ಹರಿಸ್ಬೋದು. ನಿಮ್ಮಲ್ಲೂ ಕೂಡ ಅನೇಕರಿಗೆ ಪತ್ರಿಕೋದ್ಯಮಕ್ಕೆ ಬರ್ಬೋದಂತ ಆಸೆ ಇರ್ಬೋದು. ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬದ, ನಿಮ್ಮ ಮೊಮ್ಮಕ್ಕಳು, ಅವರಿಗೆ ಈ ರೀತಿಯ ಜವಾಬ್ದಾರಿಯನ್ನ ನೀವು ಕಲಿಸಿ. ಆರ್ ಟಿ I ಅನ್ನುವಂಥದ್ದು ಬಹಳ ಜನರಿಗೆ ಕೊಟ್ಟಿರುವಂತ ಒಂದು ದೊಡ್ಡ ಅಸ್ತ್ರ ಸರ್ಕಾರ. ಎರಡ್ ಸಾವಿರದ ಐದರಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ ಆರ್ ಟಿ I ಅನ್ನುವಂಥ ದೊಡ್ಡ ಅಸ್ತ್ರವನ್ನ ಕೊಡ್ತು. ಸರ್ಕಾರದಲ್ಲಿ ನಡೆಯುವಂತಹ ಬೆಳವಣಿಗೆಗಳನ್ನ ತಿಳ್ಕೋಬೇಕು, ಸರ್ಕಾರದ ಆಡಳಿತ ಒಂದು ಪಾರದರ್ಶಕವಾಗಿರ್ಬೇಕು, ಹೊಣೆಗಾರಿಕೆಯನ್ನ ನಿಗದಿ ಮಾಡಬೇಕು, ಭ್ರಷ್ಟಾಚಾರಕ್ಕೆ ಆ ಮೂಲಕ ನಿಯಂತ್ರಣ ಹಾಕ್ಬೇಕು ಅನ್ನೋಂಥದ್ದು. ಯಾಕೆ ಅಂತಂದ್ರೆ ಇವತ್ತು ಸಾಕಷ್ಟು ಭ್ರಷ್ಟಾಚಾರ ಅನ್ನೋಂಥದ್ದು ಮಿತಿ ಮೀರಿ ಹೋಗ್ತಾ ಇರೋಂಥ ಈ ಸಂದರ್ಭದಲ್ಲಿ ಆರ್ ಟಿ ಐನ ಬಳಸ್ಕೊಂಡು ಆ ಮೂಲಕ ಒಂದಷ್ಟು ನಿಯಂತ್ರಣವನ್ನು ಹಾಕ್ಬೋದು ಅಂತಿದೆ. ಆದ್ರೆ ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಆರ್ ಟಿ ಐನ ಕೂಡ ಭ್ರಷ್ಟಾಚಾರದ ಅಸ್ತ್ರವನ್ನಾಗಿ ಕೆಲವರು ಮಾಡ್ಕೊಂತಿದ್ದಾರೆ ಅಂತ ದೂರುಗಳು ನಮ್ಗೆ ಆಗಾಗ ಕೇಳಿ ಬರ್ತಾ ಇದೆ. ಆ ರೀತಿ ಆಗ್ಬಾರ್ದು. ನಿಜವಾಗ್ಲೂ ಸರ್ಕಾರದೊಳಗಡೆ ಏನ್ ನಡೀತಾ ಇದೆ, ಸರ್ಕಾರದಲ್ಲಿ ಏನು ತಾವು ತಿಳಿಸ್ಬೇಕಿದೆ. ನೀವು ನಿಮ್ ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ಅಥವಾ ನಿಮ್ಮ ನಗರಸಭೆಗಳಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ಯಾವುದೇ ಸಂಸ್ಥೆಗಳಲ್ಲಿ, ಅಂದ್ರೆ ಸರ್ಕಾರದ ಅನುದಾನವನ್ನ ಪಡೆಯುವಂತಹ ಸಂಸ್ಥೆಗಳಲ್ಲಿ ಏನ್ ನಡೀತಿದೆ ಅನ್ನೋಂಥದ್ದು ಸಾರ್ವಜನಿಕರು ತಿಳ್ಕೋಬೇಕು ಅಂತ ಹೇಳ್ಬಿಟ್ಟು, ಅದು ನಮ್ಮ ದೇಶಕ್ಕೆ ಹೇಗೆ ಸ್ವಾತಂತ್ರ್ಯ ಅನ್ನೋಂಥದ್ದು ಒಂದು ದೊಡ್ಡ ಹೋರಾಟದ ಮೂಲಕ ಬಂತು, ಆರ್ ಟಿ I ಅನ್ನೋಂಥದ್ದು ಕೂಡ ಹೋರಾಟದ ಮೂಲಕನೇ ಬಂದಿದ್ದಂಥದ್ದು. ಸಾವಿರದ ಏಳ್ನೂರ ಅರವತ್ತಾರಲ್ಲೇ ಸ್ವೀಡನ್ನಲ್ಲಿ ಆರ್ ಟಿ I ಬೇರೆ ಬೇರೆ ರೂಪದಲ್ಲಿ ಇತ್ತು. ನಮ್ಮ ದೇಶದಲ್ಲಿ ಅರುಣ್ ರಾಯ್ ಮತ್ತು ನಿಖಿಲ್ ಡೇ ಅನ್ನಂತ ನಿವೃತ್ತ ಅಧಿಕಾರಿಗಳು ಕಿಸಾನ್ ಶಕ್ತಿ ಸಂಘಟನೆಯನ್ನ ಕಟ್ಕೊಂಡು ರಾಜಸ್ಥಾನದ ದೇವದುಂಗ್ರಿ ಅನ್ನಂತ ಹಳ್ಳಿನಲ್ಲಿ ದೊಡ್ಡ ಹೋರಾಟವನ್ನ ಮಾಡಿದ ಮೇಲೆ ಎರಡ್ ಸಾವಿರದ ಐದರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಈ ಕಾಯ್ದೆಯನ್ನ ತಂದು ಜನರ ಕೈಗೆ ಜನಪರವಾದಂತಹ ಒಂದು ಅಸ್ತ್ರವನ್ನ ಕೊಡ್ತು. ಅದರ ಅಸ್ತ್ರವನ್ನ ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ ನಡೆಯುವಂಥ ಯಾವುದೇ ಕೆಲಸಗಳು ಇದಕ್ಕೆ ಬಳಸ್ಕೊಳ್ಳಿ. ಆ ಮೂಲಕ ಸರ್ಕಾರದ ಅನುದಾನ, ಅದು ನಮ್ಮೆಲ್ಲರ ತೆರಿಗೆಯ ಹಣ, ಅದು ಅದು ಸದುಪಯೋಗ ಆಗೋ ರೀತಿಯಲ್ಲಿ ನೀವುಗಳು ನೋಡ್ಕೋಬೇಕು ಅನ್ನೋಂಥ ಅಭಿಪ್ರಾಯವನ್ನ ನಾನು ವ್ಯಕ್ತಪಡಿಸಿ, ನಮ್ಮ ಸಮಾಜದ ಸಮುದಾಯದ ಬಗ್ಗೆ ಹೇಳಬೇಕು ಅಂತಂದ್ರೆ, ಕುರುಬ ಅಂದ್ರೆ ಅಂತಂದ್ರೆ ಕುರಿ ಕಾಯೋರು ಅನ್ನೋಂಥ ಪದ ಇದೆ. ಕುರು ಅನ್ನೋಂಥ ಪದ ಸತ್ಯ ಮತ್ತು ಸತ್ಯದ, ಕುರುಬ ಅಂತಂದ್ರೆ ಸತ್ಯದ ಅನ್ವೇಷಕ ಅನ್ನೋಂಥ ಅಭಿಪ್ರಾಯವನ್ನ ಅದು ವ್ಯಕ್ತಪಡಿಸುತ್ತೆ. ಹಾಲುಮತ ಅನ್ನೋಂಥದ್ದು ಪ್ರಾಚೀನವಾದಂಥ ಧರ್ಮ, ಅದು ವೃತ್ತಿ ಆಧಾರಿತ ಆರಾಧನೆ. ಅದು ಬೇರೆ ಬೇರೆ ವಿದ್ವಾಂಸರುಗಳು ಗುರುತಿಸಿರೋ ಪ್ರಕಾರ ನಿನ್ನೆಯಿಂದ ನೀವು ಕೇಳ್ತಾ ಇದ್ದೀರಿ ಅಥವಾ ಹಿಂದೆ ಅನೇಕ ಸಾಹಿತ್ಯ ಗೋಷ್ಠಿಗಳಲ್ಲಿ, ಇಲ್ಲೇ ನಡೆದಂಥ ಸಾಹಿತ್ಯ ಗೋಷ್ಠಿಗಳಲ್ಲೂ ನೀವು ಕೇಳಿರ್ತೀರಿ. ಇದು ಒಂದು ಐದು ಸಾವಿರ ವರ್ಷಗಳ ಇತಿಹಾಸ ಇದೆ. ಅನೇಕ ಧರ್ಮಗಳಿಗೆ ಇದು ಮೂಲ ಕೂಡ ಆಗಿದೆ ಅನ್ನೋಂಥ ನಾವು ಇತಿಹಾಸವನ್ನ ನಾವು ಅಲ್ಲಲ್ಲಿ ಓದಿ ತಿಳ್ಕೊಂಡಿದ್ದೇವೆ. ಈಗಾಗಲೇ ಸಾಕಷ್ಟು ಜನ ಮಾತಾಡಿದ್ದಾರೆ. ನಮ್ಮಲ್ಲಿ ಆ ಒಂದಷ್ಟು ಪರಂಪರೆಗಳು ನಮ್ಮಲ್ಲಿ ಇದಾವೆ. ಆ ಜಾನಪದ ಹಾಲುಮತ ಮಹಾಕಾವ್ಯ, ಮಹದೇಶ್ವರ ಪುರಾಣ, ಬೀರ ಭೀಮಕವಿಯ ಹಾಲುಮತ ಉತ್ತೇಜಕ ಪುರಾಣ, ರೇವಣ ಸಿದ್ದೇಶ್ವರ ಪುರಾಣ, ಮಾಳಿಂಗರಾಯರ ಪುರಾಣ ಕಾವ್ಯ, ಗೊಲ್ಲಾಳರಾಯಣ ಪುರಾಣ, ಈ ರೀತಿ ಅವುಗಳನ್ನ ಮತ್ತೆ ಮರು ಓದುವಂತ ಅಥವಾ ಮರು ಸೃಷ್ಟಿಸುವಂತಹ ಕೆಲಸ ಆಗ್ಬೇಕಾಗಿದೆ. ಇಂದಿನ ಯುವಕರಿಗೆ ಅದರ ಬಗ್ಗೆ ನಾವು ಅರಿವನ್ನ ಮೂಡಿಸ್ಬೇಕಾಗಿದೆ. ಅದ್ರ ಜೊತೆಗೆ ಕುರುಬ ಸಮುದಾಯದಲ್ಲಿ ಅನೇಕ ಸಾಹಿತ್ಯ, ನಾವೀಗ ಕುರುಬ ಸಮುದಾಯ ಅಂತಿದ್ದಂಗೆ ಕೇವಲ ರಾಜಕೀಯ ನಾಯಕರನ್ನು ಅಥವಾ ಇನ್ಯಾರನ್ನ ಮಾತ್ರ ಗುರುತಿಸುವಂತ ಕೆಲಸ ನಡೀತಾ ಇದೆ. ಅನೇಕ ಸಾಹಿತಿಗಳಿದ್ದಾರೆ, ಕಲಾವಿದರಿದ್ದಾರೆ, ಬೇಕಾದಷ್ಟು ಜನ ಇವರಿದ್ದಾರೆ. ಅವರನ್ನ ಇಂದಿನ ಯುವ ಪೀಳಿಗೆಗೆ ಪರಿಚಯವನ್ನ ಮಾಡುವಂತಹ ಕೆಲಸವನ್ನ ನಮ್ಮ ಮಠಗಳು ಮಾಡಬೇಕು, ಸರ್ಕಾರ ಮಾಡಬೇಕು, ನಮ್ಮ ಸ ಕುರುಬರ ಸಂಘ ಮಾಡಬೇಕಾಗಿದೆ. ಅದ್ಯಾವುದು ಕೂಡ ಆ ರೀತಿಯ ಕೆಲಸ ನಿರೀಕ್ಷಿತ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಇಲ್ಲಿ ಒಂದಷ್ಟು ಸಾಹಿತ್ಯ ಕೃತಿಗಳು ಬಿಡುಗಡೆ ಆಗಿದಾವೆ ನಮ್ಮ ಪುರಾಣಗಳ ಬಗ್ಗೆ, ಮೈಲಾರಲಿಂಗೇಶ್ವರ ಅದು ಇದೆಲ್ಲ ಬೇರೆ ಬೇರೆ. ಈ ರೀತಿಯ ವ್ಯಕ್ತಿಗಳನ್ನು ಕೂಡ ನಾವು ಪರಿಚಯ ಮಾಡ್ಕೊಡ್ತಾ ಇದ್ರೆ ಆ ವ್ಯಕ್ತಿಗಳ ಕೊಡುಗೆಯನ್ನ ಈ ಮುಂದಿನ ಪೀಳಿಗೆ ತಿಳ್ಕೊಳಕ್ ಆಗೋದಿಲ್ಲ. ಅವರು ಹಾಕಿಕೊಟ್ಟಂತ ದಾರಿನಲ್ಲಿ ನಮ್ಮ ಸಮುದಾಯದ ಯುವಕರು ಬೆಳೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಮಾತನ್ನ ನಾನು ಬಹಳ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚೆಗೆ ನಮ್ಗೆಲ್ಲರಿಗೂ ಕೂಡ ನಾವು ಏನು ಇವಾಗ ಕರಿತಾ ಇದ್ದೇವೆ ವಾಟ್ಸ್ಆಪ್ ಯೂನಿವರ್ಸಿಟಿ ಅಂತ ಹೇಳಿ, ಅದ್ರಲ್ಲಿ ಬರುವಂತ ಕೆಲವು ಸುಳ್ಳು ಅಭಿಪ್ರಾಯಗಳಿಗೆ ನಾವು ನಮ್ಮ ಮನಸ್ಸನ್ನ ಕೊಟ್ಟು ಆ ಕಡೆ ನಾವು ಗಮನ ಹರಿಸ್ಕೊಂಡು ಹೋಗ್ತಿದ್ದೇವೆ. ಆಗ ನಮ್ಮ ಸಮುದಾಯಕ್ಕೆ ಅಥವಾ ನಮ್ಮ ಸಮ್ ಬೇರೆ ಬೇರೆ ಸಮುದಾಯದ ಬೇರೆ ಬೇರೆ ವ್ಯಕ್ತಿಗಳು ಕೊಟ್ಟಂತ ಗಣನೀಯ ಕೊಡುಗೆಗಳನ್ನ ನಾವು ಮರಿತಾ ಇದ್ದೇವೆ. ಆ ರೀತಿ ಮರಿದಂಗ ಆಗ್ ಮರೆಯಕ್ ಆಗ್ಬಾರ್ದು. ಅದೆಲ್ಲವೂ ಕೂಡ ನಮ್ಮ ಮುಂದಿನ ಪೀಳಿಗೆಗೆ ಸಿಗ್ಬೇಕು, ಅವ್ರಿಗೆ ಗೊತ್ತಾಗ್ಬೇಕು. ಆ ರೀತಿಯ ಅವರುಗಳನ್ನು ಕೂಡ ನೆನಪಿಸುವಂತಹ ಕೆಲಸವನ್ನ ನಮ್ಮ ಮಠಗಳು ಮಾಡ್ಲಿ, ನಮ್ಮ ಸಂಘ ಮಾಡ್ಲಿ ಅನ್ನೋಂಥ ಅಭಿಪ್ರಾಯವನ್ನ ನಾನು ವ್ಯಕ್ತಪಡಿಸಿ, ನನ್ನ ಇನ್ನೊಂದೆರಡು ಮಾತನ್ನ ನಾನು ಹೇಳ್ತೀನಿ ಸಮುದಾಯದ ಬಗ್ಗೆ ನಾನು ಓದ್ಕೊಂಡಿರೋಂಥದ್ದು.
ವಂಶಸ್ಥರು ಕುರುಬರು ಅಂತೇಳಿ ನಂಜುಂಡಯ್ಯ ಅನ್ನೋಂಥ ವಿದ್ವಾಂಸರು ಅದನ್ನ ಗುರುತಿಸಿದ್ದಾರೆ. ಮಧ್ಯಕಾಲದ ಯುಗದ ಡೆಕ್ಕನ್ ಶಕ್ತಿ ಸಂಘಟ ಸೈನ್ಯದಲ್ಲಿ ಕುರುಬ ಸಮಾಜದ ಸೈನಿಕರಿದ್ರು ಅನ್ನೋಂಥ ಇತಿಹಾಸ ನಮಗೆ ಲಭ್ಯ ಆಗುತ್ತೆ. ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರು ಕೂಡ ಕುರುಬರು ಅನ್ನೋಂಥದ್ದನ್ನ ಮಹಾರಾಷ್ಟ್ರದ ವಿದ್ವಾಂಸ ರಾಮಚಂದ್ರ ಚಿಂತಾಮನ್ ದರೆ ಅನ್ನೋಂಥವ್ರು ಹೇಳ್ತಾರೆ. ಅದಕ್ಕೊಂದು ಇನ್ನೂರಷ್ಟು ಸಾಕ್ಷಿಗಳನ್ನ ಸಿಗ್ತವೆ ಅಂತ ಹೇಳ್ಬಿಟ್ಟು ಹೀಗೆ ಅನೇಕ ವಿಚಾರಗಳಿವೆ. ವಂಶಶಾಸ್ತ್ರಜ್ಞ ಹ್ಯಾಡನ್ ಕುರುಬರ ಚರಿತ್ರೆಯನ್ನು ಐದು ವರ್ಷಗಳ ಐದು ಸಾವಿರ ವರ್ಷಗಳ ಮಧ್ಯಶಿಲಾ ಏಷ್ಯಾದಿಂದ ಅವರು ಗುರುತಿಸ್ತಾರೆ. ಶಂಭಾ ಜೋಶಿಯವರು ಕೂಡ ನಮ್ಮ ಈ ಸಮುದಾಯ ಸಾವಿರದ ಇನ್ನೂರು ಎರಡ್ ಸಾವಿರದ ಕ್ರಿಸ್ತ ಪೂರ್ವದಲ್ಲೇನೆ ಸುವಿಖ್ಯಾತವಾಗಿತ್ತು ಅನ್ನೋಂಥ ಅಭಿಪ್ರಾಯವನ್ನ ಹೇಳಿದ್ದಾರೆ. ಮೂರನೇ ಶತಮಾನದ ಪ್ರಭುಗಳನ್ನ ಪ್ರಭುಗಳು ಕುರುಬ ಸಮುದಾಯದವರು ಇದ್ರು ಅನ್ನೋಂಥದ್ದನ್ನ ಸರ್ ಡಬ್ಲ್ಯೂ ಇಲಿಯಟ್ ಅವರು ಮತ್ತೊಮ್ಮೆ ತಮ್ಮೆಲ್ಲರಿಗೆ ಮತ್ತು ಕನಕ ಗುರುಪೀಠ ತಿಂತಿನಿ ಬ್ರಿಡ್ಜ್ನ ಗುರುಗಳಿಗೆ ನಾನು ನಮಸ್ಕರಿಸಿ ನನ್ನ ಮಾತುಗಳನ್ನ ಮುಕ್ತಾಯಗೊಳಿಸಿದ್ದೇನೆ. ನಮ್ಮೆಲ್ಲರಿಗೂ ನಮಸ್ಕಾರ.
ಹಾಲುಮತ ಸಮಾಜದ ಅಗ್ರಪೀಠಗಳಲ್ಲಿ ಒಂದಾದಂಥ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಕಲಬುರಗಿ ವಿಭಾಗದ ಪೀಠಾಧಿಪತಿಗಳು ಆದಂಥ ಪರಮ ಪೂಜ್ಯ ಶ್ರೀ ಸಿದ್ದರಾಮಂದ ಮಹಾಸ್ವಾಮಿಗಳ ಪಾದಗಳಿಗೆ ಪಡಮುಟ್ಟು, ಅದೇ ರೀತಿ ವೇದಿಕೆಯಲ್ಲಿ ಆಸೀನರಾದಂಥ ನಮ್ಮ ಕನಕ ಗುರುಪೀಠದ ಪರಮ ಪೂಜ್ಯ ಅಭಿನವ ಸ್ವಾಮಿಗಳಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಮಹನೀಯರಿಗೆ ನಾನು ವಂದಿಸುತ್ತಾ, ವಿಶೇಷವಾಗಿ ಈಗಾಗಲೇ ಮಾತನಾಡಿ ನಿರ್ಗಮಿಸಿದಂಥ ಚುನಾವಣಾ ಆಯೋಗದ ಆಯುಕ್ತರು ಹಾಗೂ ಇದೀಗ ತಾನೇ ಮಾತನಾಡಿದಂಥ ನಮ್ಮ ನೇಕಾರರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ನಾಗೇಂದ್ರಪ್ಪನವರು, ಅದೇ ರೀತಿ ನಮ್ಮ ಆತ್ಮೀಯರು ಕರ್ನಾಟಕ ಮಾಹಿತಿ ಆಯೋಗದ ಗುಲ್ಬ ಬೆಂಗಳೂರು ಪೀಠದ ಆಯುಕ್ತರು ಆದಂಥ ಶ್ರೀ ರುದ್ರಣ್ಣ ಅರ್ತಿಕೋಟ್ ಅವರೇ, ವಿನಯ್ ಕುಮಾರ್ ಅವರೇ ಮತ್ತು ನನ್ನ ಆತ್ಮೀಯ ಮಿತ್ರರಾದಂಥ ನಿಂಗರಾಜ್ ಅವರೇ, ಚಿದಾನಂದ ಅವರೇ, ಚಿದಾನಂದಯ್ಯ ಗುರುವಿನವರೇ ಮತ್ತು ಶರಣಯ್ಯ ಒಡೆಯರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಮಹನೀಯರೇ, ನಾನು ಕಳೆದ ಮೂವತ್ತೆಂಟು ವರ್ಷಗಳ ಹಿಂದೆ ಪತ್ರಕರ್ತನಾಗಿ ಸೇವೆ ಸಲ್ಲಿಸಿದ್ದೇನೆ. ಹಾಲುಮತ ಉತ್ಸವ ಯಾವಾಗಿನಿಂದ ತಿಂತಿಣಿಯಲ್ಲಿ ಆರಂಭವಾಯಿತೋ ಆ ಸಂದರ್ಭದಲ್ಲಿ ನಾನು ಒಬ್ಬ ಪತ್ರಕರ್ತನಾಗಿ ಈಗ ನಮ್ಮ ಪತ್ರಕರ್ತ ಮಿತ್ರರು ಕುಳಿತಂಥ ಸಾಲಿನಲ್ಲಿ ಕುಳಿತು ಕಳೆದ ಇಪ್ಪತ್ತೈದು ಇಪ್ಪತ್ತೈದು ವರ್ಷಗಳಿಂದ ನಾನು ವರದಿ ಮಾಡಲು ಬರುತ್ತಿದ್ದೆ. ಆದರೆ ಶ್ರೀಗಳ ಆಶೀರ್ವಾದದಿಂದ ಇಂದು ನನಗೆ ಕರ್ನಾಟಕ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕರ್ನಾಟಕ ಮಾಹಿತಿ ಆಯೋಗದ ಆಯುಕ್ತರನ್ನಾಗಿ ಮಾಡೋದ್ರ ಜೊತೆಗೆ ವಿಶೇಷವಾಗಿ ಇದೇ ಭಾಗದನಾದ ನನಗೆ ಕಲಬುರಗಿ ಪೀಠದ ಆಯುಕ್ತರನ್ನಾಗಿ ನೇಮಕ ಮಾಡುವ ಮೂಲಕ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಇದಕ್ಕೆ ಶ್ರೀಗಳ ಆಶೀರ್ವಾದ ಮತ್ತು ನಾನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಲು ಮತ ಎಷ್ಟು ಶ್ರೇಷ್ಠವಾದದ್ದೆಂದರೆ ಹಾಲಿಗಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಆದರೆ ಹಾಲು ಸಹ ಒಂದು ಸಂದರ್ಭದಲ್ಲಿ ಕೆಡುತ್ತದೆ. ಆದರೆ ಹಾಲು ಕೆಟ್ಟರೂ ಹಾಲು ಮತ ಕೆಡುವುದಿಲ್ಲ ಎಂಬುದು ನನ್ನ ಅಭಿಪ್ರಾಯ. ಇಡೀ ಜನಮಾನಸದಲ್ಲಿ ಹಾಲು ಮತ ಸಮಾಜಕ್ಕೆ ದೊಡ್ಡ ಗೌರವವಿದೆ. ಯಾವುದೇ ಶುಭ ಕಾರ್ಯಗಳು ನಡೆದರೆ ಹಾಲು ಮತದವರನ್ನು ಆಹ್ವಾನಿಸಿ, ಅವರಿಗೆ ಗೌರವಿಸಿ, ಅವರಿಗೆ ಅವರ ಅವರ ಕಡೆಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಿಸುವ ಮೂಲಕ ಎಲ್ಲ ಶುಭ ಕಾರ್ಯಗಳಿಂದ ಅವರಿಂದ ಆಶೀರ್ವಾದ ಪಡೆತಕ್ಕಂಥ ಒಂದು ಶ್ರೇಷ್ಠ ಸಮುದಾಯವೇ ಹಾಲು ಮತ ಸಮುದಾಯ. ವಿಶೇಷವಾಗಿ ಕರ್ನಾಟಕದಲ್ಲಿ ಐದು ಪೀಠಗಳು ಹಾಲುಮತ ಸಮಾಜದ ವತಿಯಿಂದ ಅಸ್ತಿತ್ವಕ್ಕೆ ಬಂದ ನಂತರ ಇಡೀ ಕರ್ನಾಟಕದಲ್ಲಿಯೇ ಹಾಲುಮತ ಸಮುದಾಯಕ್ಕೆ ಸಾಂಸ್ಕೃತಿಕ, ರಾಜಕೀಯ ಒಂದು ಗರಿ ಮತ್ತಷ್ಟು ಇಮ್ಮಡಿಯಾಗಲು ಕಾರಣವಾಯಿತು. ಅದಕ್ಕೆ ಮುಖ್ಯ ಕಾರಣಭೂತರಾದಂಥ ಈ ಹಾಲುಮತ ಸಮಾಜದ ಎಲ್ಲ ಪೀಠಾಧಿಪತಿಗಳ ಮುಖ್ಯ ಕಾರಣ. ಅದರ ಮೂಲಕ ಇಡೀ ಕರ್ನಾಟಕದಲ್ಲಿ ಹಾಲುಮತ ಸಮುದಾಯ ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬೆಳೆದು ಇವತ್ತು ಯಾವುದೇ ಪ್ರಬಲ ಸಮುದಾಯಕ್ಕೆ ಕಡಿಮೆ ಇಲ್ಲ, ಸರಿಸಟಿಯಾಗಿ ನಿಲ್ಲುವಂಥ ಸಾಮರ್ಥ್ಯವನ್ನು ಬೆಳೆಸಿಕೊಂಡಿದ್ದರೆ ಅದು ತಪ್ಪಾಗಲಾರದು. ಅಂಥ ಶ್ರೇಷ್ಠ ಪರಂಪರೆಯನ್ನು ಉಳ್ಳಂಥ ಒಂದು ಕಲಬುರಗಿ ವಿಭಾಗದ ಶ್ರೀ ಪೂಜ್ಯ ಸಿದ್ದರಾಮಾನಂದ ಮಹಾಸ್ವಾಮಿಗಳು ಪೀಠಾಧಿಪತಿಗಳಾದ ಮೇಲೆ ನಮ್ಮ ಕಲಬುರಗಿ ವಿಭಾಗದಲ್ಲಿ ಸಾಕಷ್ಟು ಸಮುದಾಯದವರಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಾಲುಮತ ಸಂಸ್ ಹಾಲುಮತ ಸಂಸ್ಕೃತಿ ಉತ್ಸವಗಳ ಮೂಲಕ ಆಚರಿಸಿ ಅವರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ಸಾರ್ವ ಸಾಕಷ್ಟು ಜನ ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಬೆಳೆಯಲು ಅನುಕೂಲವಾಗಿದೆ ಅಂತೇಳಿ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈಗಾಗಲೇ ನಮ್ಮ ಮಿತ್ರರಾದಂಥ ರುದ್ರಣ್ಣ ಅರ್ತಿಕೋಟೆಯವರು ಮಾಹಿತಿ ಆಯೋಗದ ಬಗ್ಗೆ ತಮಗೆ ಮಾಹಿತಿ ಈಗಾಗಲೇ ನೀಡಿರ್ಬೋದು. ವಿಶೇಷವಾಗಿ ಇದು ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದರಲ್ಲಿ ಅಸ್ತಿತ್ವಕ್ಕೆ ಬಂದ ನಂತರ ಕರ್ನಾಟಕದಲ್ಲಿ ಸಹ ಅದೇ ವರ್ಷ ಇದು ಅಸ್ತಿತ್ವಕ್ಕೆ ಬಂತು. ಕಳೆದ ಇಪ್ಪತ್ತು ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಮಾಹಿತಿ ಆಯೋಗ ಕಾರ್ಯನಿರ್ವಹಿಸುತ್ತಿದ್ದು, ಅದರಲ್ಲಿ ಆರಂಭದಲ್ಲಿ ಬೆಂಗಳೂರಿನಲ್ಲಿ ಮಾತ್ರ ಪೀಠಗಳಿದ್ದವು. ಈಗ ಬೆಳಗಾವಿ ಮತ್ತು ಕಲಬುರಗಿ ಪೀಠಗಳು ಸಹ ಕಾರ್ಯನಿರ್ವಹಿಸ್ತವೆ. ವಿಶೇಷವಾಗಿ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸರ್ಕಾರದ ಆಗುಹೋಗುಗಳನ್ನು ಪಡೆಯತಕ್ಕಂಥ ಮೂಲಭೂತ ಹಕ್ಕಿನಡಿಯೇ ಮಾಹಿತಿ ಹಕ್ಕನ್ನು ಸಹ ಅಳವಡಿಸಿ ಅವರಿಗೆ ಮಾಹಿತಿ ಹಕ್ಕನ್ನು ಮಾಹಿತಿಯನ್ನು ಕೋರಿ ಅರ್ಜಿ ಸಲ್ಲಿಸಿದಾಗ ಅವರಿಗೆ ಮಾಹಿತಿ ಪಡೆಯುವಂಥ ಹಕ್ಕು ಇದೆ. ಪ್ರತಿ ಸರ್ಕಾರಿ ಕಚೇರಿಯಲ್ಲಿ ಇರುವ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ತಮಗೆ ಬೇಕಾದ ಮಾಹಿತಿಗಳನ್ನು ಪಡೆದು ತಾವು ತಮ್ಮ ತಮ್ಮ ಬೇಕಾದಂಥ ಮಾಹಿತಿಯನ್ನು ಪಡೆಯಬಹುದು. ಮೂವತ್ತು ದಿನದೊಳಗಾಗಿ ಸಾರ್ವಜನಿಕ ಮಾಹಿತಿ ಅಧಿಕಾರಿ ತಾವು ಕೋರಿದ ಮಾಹಿತಿಯನ್ನು ನೀಡದಿದ್ದರೆ ನೀವು ಅದೇ ಕಚೇರಿಯ ಮೇಲ್ಮನೆ ಪ್ರಾಧಿಕಾರ ಅಂದರೆ ಮೇಲಾಧಿಕಾರಿಗಳಿಗೆ ತಾವು ಅರ್ಜಿಯನ್ನು ಸಲ್ಲಿಸಬೇಕು. ಅವರು ನಲವತ್ತೈದು ದಿನದೊಳಗಾಗಿ ಮಾಹಿತಿಯನ್ನು ನೀಡಬೇಕು. ನಲವತ್ತೈದು ದಿನದಲ್ಲೂ ಅವರು ಸರಿಯಾಗಿ ಮಾಹಿತಿ ಅಥವಾ ಸಮರ್ಪಕ ಮಾಹಿತಿ ಅಥವಾ ಮಾಹಿತಿ ನೀಡದಿದ್ದರೆ ಎರಡನೆಯ ಮೇಲ್ಮನೆ ಪ್ರಾಧಿಕಾರ ನಮ್ಮ ಆಯೋಗ ಆಗಿರ್ತದೆ. ಆಯೋಗಕ್ಕೆ ತಾವು ಸಲ್ಲಿಸಿದ ಅರ್ಜಿ ಸಲ್ಲಿಸಿದಾಗ ನಾವು ಪ್ರತಿವಾದಿಗಳಾದ ಅಧಿಕಾರಿಗಳಿಗೂ ಮತ್ತು ತಮಗೂ ನೋಟಿಸ್ ಜಾರಿ ಮಾಡಿ ವಿಚಾರಣೆ ನಡೆಸಿ ಮಾಹಿತಿ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡುವುದೇ ಆಯುಕ್ತರ ಮತ್ತು ಆಯೋಗದ ಪ್ರಮುಖ ಕಾರ್ಯವಾಗಿದೆ. ಒಂದು ವೇಳೆ ಆಯೋಗವು ಸೂಚಿಸಿದಂಥ ಮಾಹಿತಿಯನ್ನು ಪ್ರತಿವಾದಿಗಳಾದಂಥ ಅಧಿಕಾರಿಗಳು ನೀಡುತ್ತಿದ್ದರೆ ಅವರಿಗೆ ದಂಡ ವಿಧಿಸ್ತಕ್ಕಂಥ ಮತ್ತು ನೊಂದ ಅರ್ಜಿದಾರನಿಗೆ ಪರಿಹಾರ ಕೊಡಿಸ್ತಕ್ಕಂಥ ಅವಕಾಶ ಸಹ ಕಾಯ್ದೆಯಲ್ಲಿ ಇದೆ. ಇದರ ಜೊತೆಗೆ ಅದನ್ನು ಮೀರಿ ಮಾಹಿತಿ ಅಧಿಕಾರಿ ತಮಗೆ ಮಾಹಿತಿ ನೀಡದಿದ್ದರೆ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡತಕ್ಕಂಥ ಅವಕಾಶ ಸಹ ಕಾಯ್ದೆಯಲ್ಲಿ ಇದೆ. ಹಿನ್ನೆಲೆಯಲ್ಲಿ ವಿಶೇಷವಾಗಿ ನನಗೆ ದೊಡ್ಡ ಸಂತೋಷ ಅಂದರೆ ನನ್ನ ತವರು ತಾಲೂಕಿನಲ್ಲಿ ಇವತ್ತು ಶ್ರೀ ಇಡೀ ಮತಗಳಲ್ಲಿ ಶ್ರೇಷ್ಠ ಮತ ಹಾಲು ಮತ, ಹಾಲು ಮತದಂಥ ಶ್ರೇಷ್ಠ ಸಮುದಾಯದವರು ನನ್ನನ್ನು ಕರೆಸಿ ಆಹ್ವಾನ ಮಾಡಿದ್ದಕ್ಕೆ, ಆಹ್ವಾನಿಸಿ ನನಗೆ ಸನ್ಮಾನ ಮಾಡಿದ್ದಕ್ಕೆ ನಾನು ತುಂಬ ಕೃತಜ್ಞನಾಗಿದ್ದೇನೆ. ಈ ತಾಲೂಕಿನ ಅತ್ಯಂತ ಹಿಂದುಳಿದ ಪ್ರದೇಶವಾದ ಬೊಮ್ಮನಾಳ ಗ್ರಾಮದಲ್ಲಿ ಜನಿಸಿದಂಥ ನನಗೆ ನನ್ನ ಪತ್ರಿಕೋದ್ಯಮದ ಮೂವತ್ತೆಂಟು ವರ್ಷಗಳ ಸೇವೆಯ ಜೊತೆಗೆ ಇವತ್ತು ಈ ಒಂದು ಉನ್ನತ ಹುದ್ದೆಯನ್ನು ದೊರೆತಿದೆ. ಆ ಉನ್ನತ ಹುದ್ದೆಯನ್ನು ದೊರೆತಿದ್ದು ಅದಕ್ಕೆ ಮುಖ್ಯ ಕಾರಣ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯವರ ಸಾಮಾಜಿಕ ನ್ಯಾಯ. ಹಾಲು ಮತ ಯಾವ ರೀತಿ ಎಲ್ಲ ಸಮುದಾಯದವರನ್ನು ಒಳಗೊಂಡಂತೆ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರ ಒಳಗೊಳ್ಳುವಿಕೆಯನ್ನು ಯಾವ ರೀತಿ ತೆಗೆದುಕೊಂಡು ಹೋಗುತ್ತದೆ, ಅದೇ ರೀತಿ ಅದೇ ಸಮುದಾಯಕ್ಕೆ ಸೇರಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ತಮ್ಮ ಕಾರ್ಯಚಟುವಟಿಕೆಗಳನ್ನು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದಂಥ ಮುಖ್ಯಮಂತ್ರಿಯಾಗಿರೋದ್ರಿಂದ ವಿಶೇಷವಾಗಿ ಇವತ್ತು ಮಾಹಿತಿ ಆಯೋಗದಲ್ಲಿ ಆರು ಜನ ಪತ್ರಕರ್ತರಿಗೆ ಇಡೀ ಭಾರತ ದೇಶದಲ್ಲಿಯೇ ಯಾವ ಆಯೋಗದಲ್ಲಿಯೂ ಸಹ ಯಾವ ರಾಜ್ಯದಲ್ಲಿಯೂ ಸಹ ಇಷ್ಟೊಂದು ಜನ ಪತ್ರಕರ್ತರಿಗೆ ಮಾಹಿತಿ ಆಯುಕ್ತರನ್ನಾಗಿ ನೇಮಕ ಮಾಡಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರ ಸಾಮಾಜಿಕ ಕಳಕಳಿಯೇ ಮುಖ್ಯ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸುತ್ತೇನೆ. ಅಂತಹ ಶ್ರೇಷ್ಠ ಸಮುದಾಯಕ್ಕೆ ಸೇರಿದವರಾದಂಥ ಸಿದ್ದರಾಮಯ್ಯನವರ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಬಡವರ ಪರ, ಸಮಾಜ ದೀನ ದಲಿತರ ಪರ, ಮಹಿಳೆಯರ ಪರ, ರೈತರ ಪರ ಕಾರ್ಯಾಚರಣೆ ಮಾಡಿ ಮಾಡೋದಕ್ಕೂ ಮುಖ್ಯ ಪ್ರೇರಣೆ ಆಗಿದ್ದಂದರೆ ಶ್ರೀಮಠಗಳ ಒಂದು ಅವರ ಆಶೀರ್ವಾದ ಅವರ ಮೇಲಿದೆ. ಆ ಹಿನ್ನೆಲೆಯಲ್ಲಿ ಶ್ರೀ ಹಾಲುಮತದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಡೀ ರಾಜ್ಯಾದ್ಯಂತ ನಡೆಯುವ ಮೂಲಕ ಇವತ್ತು ಹಾಲುಮತ ಇಡೀ ರಾಜ್ಯದ ಒಂದು ಪ್ರಮುಖ ಸಮುದಾಯವಾಗಿ ಬೆಳೆದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೊಮ್ಮೆ ನನ್ನ ತಾಲೂಕಿನಾದ ನನ್ನನ್ನು ಈ ಶ್ರೀಮಠಕ್ಕೆ ಆಹ್ವಾನಿಸಿ ಹಾಲುಮತ ಸಂಸ್ಕೃತ ಉತ್ಸವದಲ್ಲಿ ನನ್ನನ್ನು ಗೌರವಿಸಿದ್ದಕ್ಕಾಗಿ ಶ್ರೀಗಳಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸ್ವಾಮೀಜಿಗಳಿಗೂ ಮತ್ತು ಆತ್ಮೀಯ ಮಿತ್ರರಿಗೂ ಮತ್ತು ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಪತ್ರಕರ್ತ ಮಿತ್ರರಿಗೂ ಹಾಗೂ ಎಲ್ಲ ಸಹೋದರ ಸಹೋದರರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತು.
ಶ್ರೀ ವೆಂಕಟ ಸಿಂಗ್ ಆಯುಕ್ತರು, ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗ ಇವರಿಗೆ ಧನ್ಯವಾದಗಳು. ಮಾತು ಮನುಷ್ಯನನ್ನ ಗೆಲ್ಲುವಂತೆ ಇರಬೇಕೇ ವಿನಃ ಕೊಲ್ಲುವಂತೆ ಇರಬಾರದು. ಕತ್ತಿಗಿಂತ ಹರಿತವಾದದ್ದು ಮಾತು. ಇದು ನಮ್ಮ ವ್ಯಕ್ತಿತ್ವವನ್ನ ರೂಪಿಸುತ್ತದೆ.
ಈ ವೇದಿಕೆ ಮೇಲೆ ಬಹಳ ದೊಡ್ಡ ಗಣ್ಯರು ಬಂದಿದ್ದಾರೆ. ಈಗ ಮಾತಾಡಿದ್ರಲ್ಲ ರುದ್ರಣ್ಣ ಅರ್ತಿಕೋಟೆ, ಆರ್ ಟಿ ಐ ಅಂತಂದ್ಬಿಟ್ಟು ಏನು ಕರೀತಾರಲ್ಲ, ಮಾಹಿತಿ ಹಕ್ಕು ಆಯೋಗದ ಆಯುಕ್ತರಾಗಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಸಂಯುಕ್ತ ಕರ್ನಾಟಕ, ಮೊದಲಿಗೆ ವಿಜಯ ಕರ್ನಾಟಕ ಪತ್ರಿಕೆ, ಉದಯವಾಣಿ, ವಿಜಯವಾಣಿ ಈಗ ವಿಜಯವಾಣಿ ಇದ್ರು. ಈ ಪತ್ರಿಕೆಗಳಿಗೆ ಬಹಳ ದೊಡ್ಡ ಸ್ಥಾನದಲ್ಲಿ ಇಟ್ಕೊಂಡು ಅವರು ಪತ್ರಿಕೆಯನ್ನ ಮಾಡ್ಕೊಂಡು ಸೇವೆ ಸಲ್ಲಿಸಿದಂತಹ ಮಹನೀಯರು. ಇನ್ನ ಅವ್ರ ಮಾಹಿತಿ ಹಕ್ಕು ಆಯೋಗದ ಆಯುಕ್ತರಾದ್ರೆ ಮೊದಲಿಗೆ ಮಾತಾಡಿದ್ರಲ್ಲ ಸಂಗ್ರಹಿಸಿ ಅವರು, ಇಡೀ ದೇಶದಲ್ಲಿ ಎಲೆಕ್ಷನ್ ಕಮಿಷನ್ ಏನ್ ಮಾಡ್ಬೋದು ಅನ್ನೋದು ಈಗಾಗಲೇ ನಿಮಗೆ ಟಿವಿಗೆ ಪೇಪರ್ನಾಗೆ ನೋಡ್ಬಿಟ್ಟಿದ್ರು. ಎಲೆಕ್ಷನ್ ಕಮಿಷನ್ ಅವರು ನಿಮ್ಮ ಓಟ್ಗಳನ್ನು ಸಹಿತನ ನೀವು ಓಟ್ ಹಾಕಂಗೂ ಮಾಡ, ನಿಮ್ಮ ಓಟನ್ನು ಅಂತ ದೊಡ್ಡ ಸ್ಥಾನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾರಿದ್ದಾರೆ ಅಂದ್ರೆ ನಿಮ್ಮ ಬಂಧುಗಳಾದಂತಹ ನಮ್ಮೆಲ್ಲರ ಬಂಧು ಸಂಗ್ರಹಿಸಿ ಅವರು ನ್ಯಾಯಾಧೀಶರಾಗಿ ಕೆಲಸ ಮಾಡಿದವರು, ಅವರು ಇವತ್ತು ಚುನಾವಣಾ ಆಯುಕ್ತರಾಗಿದ್ದಾರೆ. ಮತ್ತೆ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ I A S ಹುಡುಗರು ಇವತ್ತು ಎಲ್ಲಿ ತಯಾರಾಗ್ತಾ ಇದ್ದಾರೆ ಹೆಚ್ಚಿಗೆ ಅಂತಂದ್ರೆ ಅದು ನಿಮ್ಮೆಲ್ಲರ ಸಂಬಂಧಿಕರಾದಂತಹ ವಿನಯ್ ಕುಮಾರ್ ಅವರ I A S ಅಕಾಡೆಮಿಯಲ್ಲಿ ತಯಾರಾಗ್ತಾ ಇದ್ದಾರೆ. ಸುಮಾರು ಹುಡುಗರ್ನ ಅವರು I A ಅವ್ರ ಶಿಷ್ಯರು ಅವ್ರ ಸಂಸ್ಥೆಯಲ್ಲಿ ಬೆಳೆದರು, ದೇಶ ತುಂಬಾ I A S ಅಧಿಕಾರಿಗಳಾಗಿದ್ದಾರೆ. ಅಂತ ಮಹನೀಯರ ವೇದಿಕೆಯಲ್ಲಿ ಬಂದಾಗ ಒಂದು ಚಪ್ಪಾಳೆ ತಟ್ಟದ ನಮ್ ನಮಗೆ ನಾವು ಸಲ್ಲಿಸುವಂತ ಗೌರವ. ನಮ್ಮ ಶರಣಪ್ಪ ಸಲತ್ಪುರ ಅವರು ಬಂದಿದ್ದಾರೆ. ಮಂಡ್ಯ ಹಾಸನದಿಂದ ಕೈಮಗ್ಗ ನಿಗಮ ಐತ ಇಲ್ಲ ಅನ್ನಂಗೆ ಇತ್ತು. ಕೈಮಗ್ಗ ನಿಗಮಕ್ಕೆ ಅಧ್ಯಕ್ಷರಾಗಿ ನಾಗೇಂದ್ರ ಕುಮಾರ್ ಅವರು ಬಂದಿದ್ದಾರೆ, ಮಂಡ್ಯ ಹಾಸನ ಕಡೆಯವರು. ಆ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಭಿವೃದ್ಧಿ ಆಗ್ಬೇಕು ಅಂತಂದ್ಬಿಟ್ಟು ನಮ್ದು ಆಶಯ ಆಯ್ತು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಪುಸ್ತಕಗಳು ನಮ್ಮ ರಾಜ್ಯದಲ್ಲಿ ಮಂಗಳೂರಲ್ಲಿ ಪ್ರಾರಂಭ ಆದವು ಅಂತ ಕೇಳಿದ್ವಿ. ಮೊದಲನೇದಾಗಿ ಪ್ರಿಂಟಿಂಗ್ ಪ್ರೆಸ್ಸು, ನಂತರ ಗದಗ ಬಹಳ ಮುಖ್ಯವಾದ ಕೇಂದ್ರ ಆಯಿತು. ಗದಗಿನಲ್ಲಿ ಇಡೀ ರಾಜ್ಯದಲ್ಲಿ ಹೆಚ್ಚು ಪುಸ್ತಕಗಳನ್ನ ಪಠ್ಯ ಪುಸ್ತಕಗಳಾದಿಯಾಗಿ ಎಲ್ಲಾ ರೀತಿ ಪುಸ್ತಕಗಳನ್ನ ತಯಾರು ಮಾಡುವಂತ ಕೇಂದ್ರ ಯಾವ್ದಪ್ಪ ಅಂದ್ರೆ ವಿದ್ಯಾನಿಧಿ ಪ್ರಕಾಶನ. ಅದು ಹುಟ್ಟಾಕದವರು ನಮ್ಮ ನಾಗರಾಜ್ ಮೆಣಸಿಗೆ ಅವರು. ಅವ್ರಿಗೆ ಚಪ್ಪಾಳೆ ತಟ್ಟಬೇಕು. ಎಷ್ಟೊಂದು ಪುರಾಣಗಳನ್ನ ಅವರು ಆಲ್ಮತಕ್ಕೆ ಸಂಬಂಧಪಟ್ಟಂಗೆ ಮುದ್ರಣ ಮಾಡಿದ್ದಾರೆ. ಆ ಇದ್ರ ಜೊತೆಗೆ ನಮ್ಮ ಪೂಜ್ಯರು ಪಾಲ್ಗೊಂಡಿದ್ದಾರೆ. ನಮ್ಮ ಇವ್ರ ಮಾತು ಗ್ರಾಮೀಣ ನಿಮ್ಮ ಶೈಲಿಯಲ್ಲೇ ಮಾತಾಡುವಂತಹ ನಮ್ಮ ಸಾಹಿತಿಗಳು ಬಂದಿದ್ದಾರೆ. ವಡಿಗೇರಿ ನಾಗರಾಜಯ್ಯನವರು ಬಂದಿದ್ದಾರೆ. ಅವರೆಲ್ಲರ ಮಾತುಗಳನ್ನ ಸ್ವಲ್ಪ ಸಮಾಧಾನವಾಗಿ ಕೇಳಬೇಕು. ಆ ಜೊತೆಗೆ ಅವರ ಪ್ರತಿ ಅವರಿಗೆ ಪ್ರತಿಕ್ರಿಯೆಯಾಗಿ ಒಂದು ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕಾಗುತ್ತೆ. ಇದರ ಜೊತೆಗೆ ಈ ಸಾನ್ನಿಧ್ಯವನ್ನ ಪುಂಡಲಿಂಗ ಮಹಾರಾಜರು ಮಧ್ಯಾಹ್ನದ ಕಾರ್ಯಕ್ರಮದ ಪೂಜ್ಯರು ಇವಾಗಲೇ ಆಗಮಿಸಿದ್ದಾರೆ. ಬಹಳ ದೊಡ್ಡ ಪ್ರಭಾವ ಇರುವಂತಹ ಮಠ ಬಿಜಾಪುರ ಜಿಲ್ಲೆಯಲ್ಲಿ. ಆ ಬಿಜಾಪುರ ಭಾಗದಲ್ಲಿ ಮತ್ತೆ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಅತಿ ಹೆಚ್ಚು ಎತ್ತರದ ಕನಕದಾಸ ಮೂರ್ತಿಯನ್ನ, ಕಲ್ಲಿನ ಮೂರ್ತಿಯನ್ನ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಪೂಜ್ಯ ಈಶ್ವರಾನಂದಪುರಿ ಮಹಾಸ್ವಾಮೀಜಿಗಳವರು ಮಾಡ್ತಾ ಇದ್ದಾರೆ. ಅವರು ಪೂಜ್ಯರು ಆ ಸಾನ್ನಿಧ್ಯವನ್ನ ವಹಿಸ್ಕೊಂಡಿದ್ದಾರೆ. ಅವರೆಲ್ಲರ ಸಮಯವನ್ನ ನೋಡ್ಕೊಂಡು ಅತಿಥಿಗಳು ಮುಖ್ಯವಾದಂತಹ ವಿಷಯಗಳನ್ನ ಹೇಳಬೇಕು, ಪ್ರಸ್ತಾಪ ಮಾಡಬೇಕು ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ಕಾರ್ಯಕ್ರಮಕ್ಕೆ ನೀವು ಕುಂದ್ರಬೇಕು, ಆ ಕಡೆ ಈ ಕಡೆಗೆ ಹೋದವರು ಊಟ ಮಾಡ್ಕೊಂಡು ಬಂದಿರೋ ಇಲ್ಲಿ ಕುತ್ಕೋಬೇಕು ಅಂತಂದ್ಬಿಟ್ಟು ಕೇಳ್ಕೊಂತೀನಿ. ಶಿವಾಯ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ VIKAS NEWS KANNADA.